ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿದ್ದಂತ ಅನ್ನದಾತರು ಇವರು ಇವತ್ತು ಕೆರಳಿದ್ರು. ಕೃಷಿ ಸಚಿವ Chaluvarayaswamy ಕಾರಿಗೆ ಮುತ್ತಿಗೆ ಹಾಕುವುದಕ್ಕೆ ಯತ್ನಿಸಲಾಗಿದೆ. ಪ್ರತಿಭಟನೆ ಜೋರಾಗ್ತಾ ಇದ್ದಂತೆ ಸ್ಥಳದಿಂದ ಕೃಷಿ ಸಚಿವರು ತೆರಳಿದ್ದಾರೆ. ವಿವಿಧ ಬೇಡಿಕೆಗಳು ಇತ್ತು ರೈತರದ್ದು, ಅದೆಲ್ಲ ಈಡೇರಿಸುವಂತೆ ಮನವಿಯನ್ನ ಮಾಡ್ಕೊಂಡಿದ್ರು, ಆಗ್ರಹಿಸಿದ್ರು. ಆದ್ರೆ ಅದ್ಯಾವುದು ಈಡೇರಿಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡಲಾಗಿದೆ. ಪ್ರತಿಭಟನೆ ಜೋರಾಗ್ತಾ ಇದ್ದಂತೆ ಸ್ಥಳದಿಂದ ಸಚಿವರು ತೆರಳಿದ್ದಾರೆ. ವಿಧಾನಸೌಧ ಮುತ್ತಿಗೆಯನ್ನ ಪೊಲೀಸರು ತಡೆದಿದ್ದಾರೆ. ಕೇಂದ್ರದ ಜನ ವಿರೋಧಿ ನೀತಿಯನ್ನ ಖಂಡಿಸಿ ನಡೆಯುತ್ತಿರುವಂತ ಧರಣಿ ಇದಾಗಿದೆ. ನೋಡಿ, ರೈತರು ಹಲವು ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೃಷಿ ಸಚಿವರ ಕಾರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕುವುದಕ್ಕೆ ಪ್ರಯತ್ನಿಸಲಾಗಿದೆ. ಆಗ ಪೊಲೀಸರು ಅದನ್ನ ತಡೆದಿದ್ದಾರೆ. ಕೇಂದ್ರದ ಜನ ವಿರೋಧಿ ನೀತಿಯನ್ನ ಖಂಡಿಸಿ ಧರಣಿಯನ್ನ ಮಾಡಲಾಗ್ತಾ ಇದೆ. ನಾವು ಸುಮಾರು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ, ಆ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಇದರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಕೃಷಿ ಸಚಿವರ ಕಾರಿಗೆ ಮುತ್ತಿಗೆ ಹಾಕುವಂತ ಯತ್ನವನ್ನ ಮಾಡ್ಲಾಯ್ತು. ಪೊಲೀಸರು ಎಲ್ಲವನ್ನ ಸರಿ ಮಾಡಿದ್ರು, ಸಚಿವರು ಅಲ್ಲಿಂದ ಹೋದ್ರು. ಅದಾದ ನಂತರ ವಿಧಾನಸೌಧ ಮುತ್ತಿಗೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ಲಾಗಿತ್ತು, ಪೊಲೀಸರು ತಡೆದ್ರು. ಎಸ್ ನೋಡಿ, ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ರೀತಿಯಾಗಿ ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಅಂತ. ಕೃಷಿ ಸಚಿವರ ಕಾರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ಲಾಯ್ತು. ಅವರನ್ನ ಅಲ್ಲಿಗೆ ನಿಲ್ಲಿಸಿ ನಮ್ಮ ಸಮಸ್ಯೆಗೆ ಏನಿದೆ ಅದನ್ನ ಕೇಳಬೇಕು ಅನ್ನುವಂಥ ಪ್ರಯತ್ನವನ್ನ ಕೂಡ ಮಾಡ್ಲಾಯ್ತು. ಈ ಸಂದರ್ಭದಲ್ಲಿ ಸಚಿವರು ಅಲ್ಲಿಂದ ಹೊರಟು ಹೋದ್ರು. ಕೇಂದ್ರದ ಜನ ವಿರೋಧಿ ನೀತಿ, ನಮ್ಮ ಆ ಪರವಾಗಿ ಯಾವ ಸರ್ಕಾರಗಳು ಕೂಡ ಇಲ್ಲ, ನಮ್ಮ ವಿರುದ್ಧವಾಗಿಯೇ ಸರ್ಕಾರಗಳು ಇದೆ ಅನ್ನುವಂಥ ಅಸಮಾಧಾನ, ಆಕ್ರೋಶವನ್ನ ರೈತರು ಇಲ್ಲಿ ಹೊರಹಾಕಿದ್ದಾರೆ. ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, ಪ್ರತಿಭಟನೆ ಮುಖಾಂತರವಾಗಿ ನಮ್ಮ ಬೇಡಿಕೆಗಳು ಏನಿದೆ ಅದನ್ನ ಈಡೇರಿಸಿಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ರೈತರು ಹೇಳ್ತಾ ಇದ್ದಾರೆ. ವಿಧಾನಸೌಧ ಮುತ್ತಿಗೆ ಹಾಕುವಂತ ಕೆಲಸಕ್ಕೂ ಕೂಡ ಮುಂದಾಗಲಾಗಿತ್ತು, ಆದ್ರೆ ಪೊಲೀಸರು ಅದನ್ನೆಲ್ಲವನ್ನ ತಡೆದ್ರು. ಬಹಳಷ್ಟು ಬೇಡಿಕೆಗಳಿದೆ ರೈತರದ್ದು, ಇದೆಲ್ಲವೂ ಕೂಡ ಈಡೇರಬೇಕು ಅನ್ನುವಂಥದ್ದು ಅವರ ಮನವಿ ಆಗಿದೆ. ಕೃಷಿ ಸಚಿವರಿಗೆ ಮನವಿಯನ್ನ ಸಲ್ಲಿಸುವ
ಮನ್ನಾ ಮಾಡ್ತೀವಿ ಅಂತಿದ್ದೀರಾ ಸರ್, ನೀವು ಮನ್ನಾ ಮಾಡ್ತೀರಾ ಬಿಡ್ತೀರ ನಮಗೆ ಗೊತ್ತಿಲ್ಲ ಸರ್. ಆಶ್ವಾಸನೆ ಬೇಡ. ನಮ್ಗೇನು ಗೊತ್ತಾ ಸರ್, ಕರೆಕ್ಟ್ ಆದ ನೀರಾವರಿ ಕೊಡಿ ಸರ್, ಕರೆಕ್ಟ್ ಆದ ನೀರಾವರಿ ಕೊಡಿ. ಚಿಕ್ಕಮಂಗ್ ಕರ್ನಾಟಕದಲ್ಲಿ ಎಷ್ಟು ಅಣೆಕಟ್ಟುಗಳನ್ನ ನಿಮ್ಮೇ ಸರ್ಕಾರ ಬಂದಾಗ ಸಾವಿರದ ಒಂಬೈನೂರ ಅರವತ್ತ ಅರವತ್ತೆರಡರಲ್ಲಿ ಅಣೆಕಟ್ಟುಗಳು ಮುಚ್ಚಿಬಿಟ್ಟಿದ್ದಾರೆ ಸರ್. ಆ ಅಣೆಕಟ್ಟುಗಳು ರೀ ಓಪನ್ ಮಾಡಿ. B A B Ed M Com diploma ಓದಿರೋ ಜನ ಇವತ್ತು ಬೀದಿ ಪಾಲಾಗಿದ್ದಾರೆ ಯುವಕರು ಸರ್. ಅವರಿಗೆ ಉದ್ಯೋಗ ಕಲ್ಪಿಸ್ಕೊಡಿ. ನಿಮ್ ಸರ್ಕಾರದಿಂದ ಕೊಡಕ್ಕಾಗಲ್ಲ ಸರ್. ಇಂಡಸ್ಟ್ರಿ ತಗೊಬನ್ನಿ, ಇಂಡಸ್ಟ್ರಿ ತಗೊಬಂದು ಆಯಾ ತಾಲೂಕು ಒಳಗಡೆ ಇಂಡಸ್ಟ್ರಿ ಕೊಡಿ ಸರ್. ನಿಮ್ ಕೈ ಮುಗಿತೀನಿ, ಇನ್ನೇನು ಕೇಳೋದಿಲ್ಲ ಸರ್ ನಿಮ್ಮನ್ನ. ಸರ್ಕಾರದಲ್ಲಿ ಓದುವಂತಹ ಮಕ್ಕಳಿಗೆ ದಯಮಾಡಿ ಒಳ್ಳೆ ಎಜುಕೇಶನ್ ಅನ್ನು ಕೊಡಿ ಸರ್. ನಿಮ್ ಕೆಳಗಡೆ ಕೆಲಸ ಮಾಡುವಂತ ನೌಕರರು ಸರ್ ಇವತ್ತು ಒಳ್ಳೊಳ್ಳೆ ಸರ್, ಇವ್ರು B A B Ed M Com diploma ಮಾಡಿದವರು ನಮ್ಮ ಮಕ್ಳಿಗೆ ಓದ್ತದಂತೆ, ರೈತರ ಮಕ್ಳಿಗೆ. ಇವ್ರ ಮಕ್ಕಳನ್ನ first P U C second P U C fail ಆದವ್ರನ್ನ ಎರಡು ಲಕ್ಷ ಕಟ್ಟಿ ಓದ್ತದಂತೆ. ಗೌರ್ಮೆಂಟ್ ಶಾಲೆಗಳನ್ನ ಬಂದ್ ಮಾಡಿಸ್ಬೇಕು ಸರ್. ನೀವು ತಂದಿದ್ರೆ ಆದೇಶ ಅದು ಬಂದ್ ಮಾಡಿಸ್ಬೇಕು. ಗೌರ್ಮೆಂಟ್ ಆಸ್ಪತ್ರೆಗಳು ಸರ್, ನಾನ್ ಕಣ್ಣಲ್ಲಿ ನೋಡಿದ್ದೀನಿ, ಕೋಟಿಗಟ್ಟಲೆ ಅನುದಾನ ಕೊಡ್ತಾ ಇದ್ದೀರಿ ನೀವು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಲ್ಲಿ ಏನ್ ನಡೀತಾ ಇದೆ ಅಂತ ಆಲಿಸಿದ್ರ ಸರ್? ತಾವು ದಯಮಾಡಿ ಹಾಲು ಮಾಡ್ತಿದ್ದೀರಾ ಸರ್? ಉತ್ತರ ಕರ್ನಾಟಕದ ಜನ ಸರ್, ಉತ್ತರ ಕರ್ನಾಟಕದ ಜನ ಸರ್, ಒಂದು ಟ್ರೈನಲ್ಲಿ ಸರ್ ನಾನು ಒಂದ್ ದಿವಸ ಪ್ರವಾಸ ಮಾಡ್ತಿದ್ದೆ. ಪೊಲೀಸು ಪೊಲೀಸ್ ಇಲಾಖೆಯಿಂದ ಕಂ ಪೊಲೀಸ್ ಇಲಾಖೆಯಿಂದ ಒಂದ್ ನಿಮಿಷ ಕೇಳ್ರಿ, ಪೊಲೀಸ್ ಇಲಾಖೆಯಿಂದ ಸರ್ ಒಂದು ಅರ್ಜಿ ಕೊಡ್ತಾರೆ ಮೂರುವರೆ ಸಾವಿರ ಜನ ಅಂತ ಹೇಳಿ ಸರ್. ಅರವತ್ತು ಅರವತ್ತೈದು ಸಾವಿರ ಜನ ಎಕ್ಸಾಮ್ ಬರ್ತಿದೆ ಸರ್. ಅವ್ರ ಕಷ್ಟ ಏನಾಗ್ಬೇಕು ಸರ್? ದಯಮಾಡಿ ಇವನ್ನೆಲ್ಲ ನಮ್ಗೆ ನೋಡಿ ಸರ್, ನಿಮ್ ತಮ್ಮ ಅಂತೀವಿ ಸರ್, ನಮ್ ರಿಕ್ವೆಸ್ಟ್ ಅನ್ಕೊಳ್ಳಿ, ನಿಮ್ ಕಾಲಿಗೆ ಬೀಳ್ತೀವಿ, ನಮ್ಗೆ ನ್ಯಾಯ ಕೊಡ್ತೀವಿ ಸರ್, ಸಾಕು. ಇನ್ನೇನಿಲ್ಲ. ನ್ಯಾಯ ಒಂದು ಕೊಡ್ತೀವಿ.